ಅವಾಗ ಸ್ವಲ್ಪ ಉಸಿರಾಟಕ್ಕೆ ತೊಂದರೆ ಬರ್ಬೋದು. ಮಾಸ್ಕ್ ಹಾಕೊಂಡ್ರೆ ಸಫೋಕೇಶನ್ ಆಗುತ್ತೆ. ಈ ಜನಜಂಗುಳಿಯಲ್ಲಿ ಹೋಗೋದನ್ನು ಅವಾಯ್ಡ್ ಮಾಡಿದ್ರೆ ಸಾಕು.
ಈಗ ಗರ್ಭಿಣಿ ಮಹಿಳೆಯರ ವಿಚಾರಕ್ಕೆ ಬಂದ್ರೆ ಕೆಲವರಿಗೆ ಮಾಸ್ಕ್ ಹಾಕೊಂಡಾಗ ಒಂಥರ ಇರಿಟೇಷನ್ ಆಗುತ್ತೆ. ಸೊ ಅದು ಮಗು ಮೇಲೆ ಏನಾದ್ರೂ ಎಫೆಕ್ಟ್ ಆಗತ್ತಾ ಅಂತ, ಉಸಿರಾಟಕ್ಕೆ ಏನಾದ್ರು?
ಈ ಗರ್ಭಿಣಿಯರಿಗೆ ಮಾಸ್ಕ್ ಹಾಕೋದ್ರಿಂದ ತುಂಬ ಉಸಿರಾಟಕ್ಕೆ ತೊಂದರೆ ಬರ್ತಕ್ಕಂಥದ್ದು ನಾವು ಏನು ಅಷ್ಟೊಂದು ನೋಡಿಲ್ಲ. ಯಾಕಂದರೆ ಈಗಾಗಲೇ ಸ್ಟಡಿಗಳು ಕೂಡ ಪ್ರೂವ್ ಮಾಡಿದೆ, ನಾವು ಏನು ಮಾಸ್ಕ್ಗಳನ್ನು ಹಾಕ್ತೀವಿ ಅದರಲ್ಲಿ ಅಷ್ಟೊಂದು ಬ್ರೀದಿಂಗ್ ಡಿಫಿಕಲ್ಟಿ ಎಲ್ಲ ಕಾಸ್ ಮಾಡೋದಿಲ್ಲ. ಆದರೆ ಮಾಸ್ಕ್ ಹಾಕ್ಕೊಂಡು ತುಂಬ ನಡೆದಾಡಿದ್ರೆ, ಓಡಾಡಿದ್ರೆ ಅವಾಗ ಸ್ವಲ್ಪ ಉಸಿರಾಟಕ್ಕೆ ತೊಂದರೆ ಬರ್ಬೋದು. ಅಥವಾ ಈ ಮೆಟ್ಲುಗಳನ್ನು ಹತ್ತೋದು, ಎಸ್ಪೆಷಲಿ ಅಸ್ತಮಾ ಇರ್ತಕ್ಕಂಥವ್ರು, ಸೊ ಇಂಥವ್ರಿಗೆಲ್ಲ ಸ್ವಲ್ಪ ಉಸಿರಾಟಕ್ಕೆ ತೊಂದರೆ ಆಗ್ಬೋದು. ಸೊ ಆ ಥರ ಇದ್ದಾಗ ಗರ್ಭಿಣಿ ಸ್ತ್ರೀಯರಿಗೆ ಯಾರಿಗೀಗ ಅಸ್ತಮಾ ಇರುತ್ತೆ, ಮಾಸ್ಕ್ ಹಾಕೊಂಡ್ರೆ ಸಫೋಕೇಶನ್ ಆಗುತ್ತೆ. ಸೊ ಆ ಥರದ್ದವರು ಈಗ ಒಬ್ಬರೇ ಇರುವಾಗ ಮಾಸ್ಕ್ ಹಾಕುವಂಥ ಅವಶ್ಯಕತೆ ಇಲ್ಲ. ಇನ್ ಕೇಸ್ ಏನಾರ ಈ ಜನಜಂಗುಳಿಯಲ್ಲಿ ಹೋಗೋವಾಗ ಸಾಕಷ್ಟು ಜನ ಇರೋವಾಗ ಅಂಥ ಟೈಮಲ್ಲಿ ಮಾತ್ರ ಮಾಸ್ಕ್ ಹಾಕಬೇಕಾಗತ್ತೆ. ಸೊ ಆ ಥರ ಇರುವಾಗ ಆ ಥರದ್ದು ಗರ್ಭಿಣಿ ಸ್ತ್ರೀಯರು ಈ ಜನಜಂಗುಳಿಯಲ್ಲಿ ಹೋಗೋದನ್ನು ಅವಾಯ್ಡ್ ಮಾಡಿದ್ರೆ ಸಾಕು. ಈಗ ಅವರೊಬ್ಬರೇ ಇರುವಾಗ ಮಾಸ್ಕ್ ಹಾಕೋ ಅವಶ್ಯಕತೆ ಇರಲ್ಲ.